ಬಿಲ್ಲವ ಯುವ ವೇದಿಕೆ ಮತ್ತು ಮಹಿಳಾ ವೇದಿಕೆ ಮುಂಡ್ಕೂರು ಮುಲ್ಲಡ್ಕ ಇನ್ನ ಇದರ ವತಿಯಿಂದ ಪ್ರತಿಭಾ ಪುರಸ್ಕಾರ, ಪುಸ್ತಕ ವಿತರಣೆ, ಆಟಿಡು ಒಂಜಿ ದಿನ ಕಾರ್ಯಕ್ರಮ ಮುಂಡ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಮುದಾಯ ಭವನದಲ್ಲಿ ನಡೆಯಿತು. ತೋಟಮನೆ ಉಷಾ ವಾಸು ಅಂಚನ್ ದೀಪ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜಿನ ಮುಖ್ಯ ಶಿಕ್ಷಕಿ ಸವಿತಾ ಸದಾನಂದ ಪೂಜಾರಿ ಮುಖ್ಯ ಅತಿಥಿಯಾಗಿ ಮಾತನಾಡಿ, ತುಳುನಾಡಿನಲ್ಲಿ ಆಷಾಢ ತಿಂಗಳಿಗೆ ತನ್ನದಾದ ಮಹತ್ವ ಇದೆ. ತುಳುನಾಡಿನಲ್ಲಿ ಆಟಿ ಆಚರಣೆ ಸಾಂಸ್ಕೃತಿಕ, ಧಾರ್ಮಿಕ ನಂಬಿಕೆ ಉಳಿಸುವಲ್ಲಿ ಹಾಗೂ ವ್ಯಾವಹಾರಿಕ ಅನುಕೂಲತೆಗಳನ್ನು ಮಾಡಿಕೊಡುವಲ್ಲಿ ಸಹಕಾರಿಯಾಗಿದೆ. ಪುರಾತನವಾಗಿ ಹಿರಿಯರು ನಡೆಸಿಕೊಂಡು ಬಂದ ಹಲವು ಕಾರ್ಯಕ್ರಮಗಳು ತೆರೆಮರೆಗೆ ಹೋಗುತ್ತಿದ್ದು ಮುಂದಿನ ತಲೆಮಾರಿಗೆ ಕಣ್ಮರೆಯಾಗಬಹುದು. ಈ ನಿಟ್ಟಿನಲ್ಲಿ ಯುವ ಪೀಳಿಗೆಗೆ ನಮ್ಮ ನಾಡಿನ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ತಿಳಿಸುವ ಕೆಲಸವಾಗಬೇಕು ಎಂದರು. ಬಿಲ್ಲವ ಯುವ ವೇದಿಕೆ ಅಧ್ಯಕ್ಷ ಹರೀಶ್ ಪೂಜಾರಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಅನೇಕ ಗಣ್ಯರು, ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪಂದ ನಮ್ಮ ಇಲ್ಲದ ಕೈತಲು ಅಂಚನೆ ಶಾಲೆ ಉಪ್ಪಡು, ದೇವಸ್ಥಾನ ಉಪ್ಪಡು ಆಯ್ತಾ ಎದುರು ಪಾಲದ ಮರನು ನಡೋದಿತ್ತೆರಿಗೆ ದಾಯ ಪಂಡ ಆಯ್ತು ತೆಡಿಲು ಹಾಕಂದ ಹಾಕಂದಿನ ಅಂಚ ನೆನಪಾಪಿನಿ ಆಟಿದ ಅಮಾಸೆ. ಈ ಆಟಿದ ಅಮಾಸೆ ದಾನಿ ನಮ್ಮ ಪುಲ್ಯಕಾಂಡ ಲಕ್ಕದು ಪಾಲದ ಕೆತ್ತೆ ಕಂತದ ಐತ ಕಸಾಯಿ ಮಲ್ತದ ಪರ್ಪ. ಈ ಆಟಿದ ಅಮಾಸೆ ದಾನಿ ಈ ಪಾಲದ ಕೆತ್ತೆಗ್ ಸಾರ ಬಗ್ಗೆ ಅಗತ್ಯದ ಬಗ್ಗೆ ಜೋಕ್ಲೆಗ್.